ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾಗಿರುವಂತಹ ಒಂದು ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. Social Media ಎಷ್ಟು ಒಳ್ಳೇದಂತಂದರೆ ಅಷ್ಟೇ ಕೆಟ್ಟದು. ಒಳ್ಳೇದು ಯಾವ ರೀತಿಯಪ್ಪ ಅಂತಂದರೆ, ಈಗ ನಾರ್ಮಲ್ ಆಗಿ ನನ್ನನ್ನೇ ಎಕ್ಸಾಂಪಲ್ ತೊಗೊಳ್ಳೋದಾದರೆ, ಒಂದು ಕುಕ್ಕಿಂಗ್ ಗೊತ್ತಿಲ್ಲ ಅಂತಂದರೆ ಯೂಟ್ಯೂಬ್ನ ನೋಡಿದ್ರೆ ಸಾಕು, ಪನ್ನೀರಿಂದ ಹಿಡಿದು chicken, mutton, veg, non veg ಎಲ್ಲನೂ ಕೂಡ ಮಾಡಬಹುದು. ಈಸಿಯಾಗಿ ಕುಕ್ಕಿಂಗನ್ನು ಹೇಳ್ಕೊಡ್ತಾರೆ. ಕೆಲವರಿಗೆ ಬ್ಯೂಟಿ ಅಂದರೆ ಬ್ಯೂಟಿ ಪ್ರಾಡಕ್ಟ್ ಬಗ್ಗೆ ಆಗಿರಬಹುದು, ಮೇಕಪ್ ಬಗ್ಗೆ ಆಗಿರ್ಬೋದು, ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಆಗಿರಬಹುದು, ಏನು ಗೊತ್ತಿಲ್ಲ ಅಂತಂದರೆ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಕೂಡ ನಮಗೆ ಸಿಕ್ಕುತ್ತೆ. ಅಷ್ಟು ಹೆಲ್ಪ್ಫುಲ್ ಅಂತಲೇ ಹೇಳ್ಬಹುದು. ಕೆಲವೊಂದು ಇವಾಗಿನ ಜನ್ರೇಷನಲ್ಲಿ ಈ ಒಂದು ಕಂಪ್ಯೂಟರು ಆ ಥರದ್ದೆಲ್ಲ ಅಂತಂದಾಗ ತುಂಬ ನಾಲೆಡ್ಜ್ ಬೇಕಾಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಆದರೆ ಸೋಷಿಯಲ್ ಮೀಡಿಯಾದಲ್ಲೇ ಈಸಿಯಾಗಿ ಕಲಿಬೋದು. ಕೆಲವರು ಗ್ರಾಫಿಕ್ಸ್ ಆಗಿರ್ಬೋದು, ಗ್ರಾಫಿಕ್ಸ್ ಡಿಸೈನು ಅಥವಾ ಎಡಿಟಿಂಗ್ ಆಗಿರಬಹುದು, ಪ್ರೀಮಿಯರ್ ಪ್ರೋ ಆ ಥರದ್ದೆಲ್ಲ ಬರುತ್ತಲ್ಲ, ಆ ಥರ ಎಡಿಟಿಂಗ್ ಆಗಿರಬಹುದು, ಗ್ರಾಫಿಕ್ಸ್ ಆಗಿರಬಹುದು, ಪ್ರತಿಯೊಂದು ಕೂಡ ಈ ಫೋನಲ್ಲಿ ಎಡಿಟಿಂಗ್ ಕೂಡ ಆಗಿರಬಹುದು, ಅದನ್ನೆಲ್ಲ ಯೂಟ್ಯೂಬಲ್ಲೇ ಹೇಳ್ಕೊಡ್ತಾರೆ. ಈಗ ಗ್ರಾಫಿಕ್ಸ್ ಕಲಿಯೋಕ್ಕಾಗಿರ್ಬಹುದು, ಎಡಿಟಿಂಗ್ ಕಲಿಯೋಕ್ಕಾಗಿರ್ಬಹುದು, ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿ ಎಲ್ಲೆಲ್ಲೋ ಪಾಪ ಹೋಗಿ ಕಲಿತಾ ಇರ್ತಾರೆ. ಬಟ್ ಯೂಟ್ಯೂಬಲ್ಲಿ ಪ್ರತಿಯೊಂದು ಕೂಡ ಸಿಕ್ಕುತ್ತೆ. ಇಂಟ್ರೆಸ್ಟ್ ಕೊಟ್ಟು ಕಲಿಯೋವಂಥ ಮನಸ್ಥಿತಿ ಇದ್ದರೆ ಯೂಟ್ಯೂಬಲ್ಲೇ ಸಿಕ್ಕುತ್ತೆ. ಆದರೆ ಅದು ಎಷ್ಟು ಒಂದು ಕಡೆ ಎಷ್ಟು ಒಳ್ಳೇದಾಗಿದೆಯೋ ಅದು ಎಷ್ಟು ಕೆಟ್ಟದಾಗಿದೆ ಅಂತಂದರೆ, ಬೇಡವಾಗಿರುವಂತಹ ಕಂಟೆಂಟ್ಗಳು ಸಿಗೋದಾಗಿರಬಹುದು. ಈಗಿನ ಜನ್ರೇಷನಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ ಕೈಯಲ್ಲಿ ಫೋನ್ ಇದ್ದೇ ಇರುತ್ತೆ. ಈ ಕೊರೋನಾ ಅಂತ ಯಾವಾಗ ಬಂತು, ಆಗ ಪೇರೆಂಟ್ಸ್ ಎಲ್ಲ ಮಕ್ಕಳಿಗೆ ಫೋನ್ ಕೊಟ್ಟಿದ್ದು. ಅಲ್ಲಿವರೆಗೂ ಪೇರೆಂಟ್ಸ್ ಮಕ್ಳಿಗೆ ಫೋನ್ ಕೊಟ್ಟಿದ್ದು ನಾನು ನೋಡಿಲ್ಲ. ಅಂದರೆ ಇತ್ತು, ಬಟ್ ತೀರಾ ಇರಲಿಲ್ಲ. ಯಾವಾಗ ಆನ್ಲೈನ್ ಕ್ಲಾಸಸ್ ಅಂತ ಶುರುವಾಯಿತು, ಆಗ ಮಕ್ಳ ಕೈಯಲ್ಲಿ ಮಕ್ಕಳಿಗೆ ಅಂತಲೇ ಪ್ರತ್ಯೇಕವಾಗಿ ಒಂದೊಂದು ಫೋನನ್ನು ಕೊಡಿಸ್ತಾರೆ ತಂದೆ ತಾಯಿ. ಆಗ ಸ್ವಲ್ಪ ಈ ಕೆಟ್ಟ ವಿಚಾರ ಅನ್ನೋದು ಅತಿ ಆಯಿತು ಮಕ್ಳುಗಳು ನೋಡೋದು. ಅಂದರೆ ಯಾರೇ ಆಗಿರಲಿ, ಒಬ್ಬ ವ್ಯಕ್ತಿ ನಾರ್ಮಲ್ ಆಗಿ ಒಬ್ಬ ಮನುಷ್ಯ, ಅವ್ನು ನಿಜವಾದ ಮನುಷ್ಯ ಆದರೆ ಈ ಕೆಲವೊಂದು ಒಳ್ಳೇದ ಕಡೆ ಕಾನ್ಸಂಟ್ರೇಟ್ ಆಗೋದ್ಕಿಂತ ಹೆಚ್ಚಾಗಿ ಕೆಟ್ಟದ ಕಡೆ ವಾಲ ಜಾಸ್ತಿ ಅಂತ ಎಲ್ಲರೂ ಹೇಳ್ತಾರೆ. ಎಕ್ಸಾಂಪಲ್, ಒಂದು ಕಡೆ ನಿಮಗೆ ಫ್ರೂಟ್ ಇಟ್ಬಿಟ್ಟು ಇನ್ನೊಂದು ಕಡೆ ಪಿಜ್ಜಾ ಬರ್ಗರ್ ಇಟ್ಟರೆ ನನ್ನ ಚಾಯ್ಸ್ ಅಂತೂ ಪಿಜ್ಜಾ ಬರ್ಗರೇ. ಅಂದರೆ ಅಷ್ಟು ಅದು ಅಟ್ರಾಕ್ಟ್ ಮಾಡುತ್ತೆ, ಆ ಟೇಸ್ಟ್ ಆಗಿರಬಹುದು, ಅದಾಗಿರ್ಬಹುದು. ಅದೇ ಥರ ಈ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೇದು ಕೆಟ್ಟದ್ದು ಸಿಕ್ಕಾಬಟ್ಟೆ ಇದೆ. ಒಳ್ಳೇದನ್ನು ತೊಗೊಂಡ್ರೆ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಕಲಿಯುವಂಥದ್ದು ತುಂಬಾ ಬಹಳಷ್ಟಿದೆ ಕಲಿಯುವಂಥದ್ದು. ಜಸ್ಟ್ ನೀವು ಯಾವುದಾದ್ರೂ ಒಂದು ಎಡಿಟಿಂಗ್ ಕಲಿಬೇಕು, ನನ್ನ ಹತ್ರ ಒಂದು ಸಿಸ್ಟಮ್ ಇದೆ ಅಥವಾ ಒಂದು ಲ್ಯಾಪ್ಟಾಪ್ ಇದೆ ಅಂತ ಹುಡ್ಕೋಕೆ ಹೋದರೆ ಸಾಕು, ನೀವು ಯೂಟ್ಯೂಬಲ್ಲಿ ಎಷ್ಟು ಥರದ ವೀಡಿಯೋಗಳು ಸಿಗುತ್ತೆ ನಿಮಗೆ. ಎಡಿಟಿಂಗಿಗಾಗಿರ್ಬೋದು, ಗ್ರಾಫಿಕ್ ಡಿಸೈನಿಂಗ್ ಆಗಿರ್ಬೋದು, ಪ್ರತಿಯೊಂದು ಅದರಲ್ಲೇ ನಿಮಗೆ ಸಿಕ್ಬಿಡುತ್ತೆ. ನೀವು ಅಲ್ಲೇ ನೋಡಿಕೊಂಡು ಇಂಟ್ರೆಸ್ಟ್ ಇದ್ದವ್ರು ಕಲ್ತ್ಕೊಂಡು ಎಡಿಟಿಂಗ್ನ ಮಾಡಬಹುದು. ಅದನ್ನೆಲ್ಲ ಬಿಟ್ಟರೆ ಕೆಟ್ಟದಂತ ಬಂದಾಗ ಈಗಿನ ಮಕ್ಕಳಿಗೆ ಏನು ಗೊತ್ತಿಲ್ಲ, ಎಲ್ಲ ಗೊತ್ತು ನಮಗೆ. ಆ್ಯಕ್ಚುಲಿ ಎಷ್ಟೋ ಜನಕ್ಕೆ ಫೋನ್ ಅನ್ನೋದು ನೋಡಿ ನಾವೆಲ್ಲ ಫೋನ್ ನೋಡಿದ್ದು ನನಗೆ ಅಂತ ಪ್ರತ್ಯೇಕವಾಗಿ ನನಗೆ ಫೋನ್ ಸಿಕ್ಕಿದ್ದು ನಾರ್ಮಲಾಗಿ ನನಗೆ ಒಂದು PUCಯಿಂದ ಅಮ್ಮನ ಫೋನ ನಾನು ನೋಡ್ತಾ ಇದ್ದೆ, ಅಂದರೆ ಯೂಸ್ ಮಾಡ್ತಿದ್ದೆ. Just phone hello bye phone ಇಡೋದು ಅಷ್ಟೇ. ಬಟ್ ಡಿಗ್ರಿ ಸೆಕೆಂಡ್ ಇಯರ್ ಡಿಗ್ರಿಗೆ ಬಂದಾಗ ನನಗೆ ನಮ್ಮ ಪಪ್ಪ ಕೊಡಿಸಿದ್ದು ಅವರಾಗೆ. ನಾನು ಯಾವತ್ತೂ ಒಂದಿನನೂ ಡಿಮ್ಯಾಂಡ್ ಮಾಡಿಲ್ಲ ಅವ್ರಿಗೆ ನನಗೆ ಫೋನ್ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಸೆಕೆಂಡ್ PUCಯಲ್ಲಿ ನನಗೆ ಒಂದು ಫೋನನ್ನು ಕೊಡಿಸ್ತಾರೆ. ಈಗಲೂ ನಂಗೆ ನೆನಪಿದೆ, ಸ್ಯಾಮ್ಸಂಗ್ J7 Max ಅಂತ ಹೇಳ್ಬಿಟ್ಟು. ಆಗ ನಾನು ಅದರಲ್ಲಿ ಏನೇನು ಆ್ಯಂಕರಿಂಗ್ ಅಂದರೆ ತುಂಬ ಇಷ್ಟ ಇತ್ತು. ಅನುಶ್ರೀ ಆ್ಯಂಕರಿಂಗ್ನ ನಾನು ತುಂಬ ನೋಡ್ತಿದ್ದೆ. ಕೆಲವೊಂದು ಟೈಮ್ ನಾನು ಯಾವ್ದಾದ್ರು ಈವೆಂಟ್ಗಳಿಗೆ ಹೋಸ್ಟಾಗಿ ಹೋಗಬೇಕು ಅಂದ್ರೂ ಆ ಫೋನಿಂದ ನೋಡ್ಕೊಳ್ತಿದ್ದೆ. ಮತ್ತು ಕೆಲವೊಂದಿಷ್ಟು ಕುಕ್ಕಿಂಗ್, ಈ ಮದುವೆ ಅನ್ನೋದು ಆದಮೇಲೆ ನಾನು ಕೆಲವೊಂದಿಷ್ಟು ಅಡುಗೆಗಳನ್ನ ಮಾಡಬೇಕು ಅಂತಂದಾಗ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಸಿಂಪಲ್ಲಾಗಿ ಅಡುಗೆಗಳನ್ನ ಮಾಡಾಕಿರ್ತಾರೆ. ಅಂಥದ್ದನ್ನು ನೋಡಿ ನಾನು ಕಲಿತು ಮಾಡಿದ್ದು ಉಂಟು. ಕೆಲವೊಂದು ಚೆನ್ನಾಗಾಗಿದ್ದು ಉಂಟು, ಕೆಲವೊಂದು ಚೆನ್ನಾಗಿ ಆಗಿಲ್ದಿದ್ದು ಉಂಟು. But it's okay. But ಅಡುಗೆ ಅನ್ನೋ ಒಂದು ವಿಚಾರ ಕಲಿಬಹುದು ಅದರಲ್ಲಿ. ಕೆಟ್ಟದಂತ ಬಂದಾಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಾಸ್ಮೆಂಟ್ ಆಗಿರಬಹುದು, ಕೆಟ್ಟ ಕೆಟ್ಟ ಮಾತುಗಳಾಗಿರಬಹುದು, ಬೇಡವಾಗಿರುವಂತಹ ಕಂಟೆಂಟ್ಗಳನ್ನ ಮಾಡೋದಾಗಿರ್ಬಹುದು ಅತಿಯಾಗಿದೆ. ಹಾಗೆ ತನ್ನ ಪೇರೆಂಟ್ಸ್ಗಳು ಮಕ್ಳ ಕಡೆಗೆ ಸ್ವಲ್ಪ ಗಮನ ಕೊಡಬೇಕು ಅಂತ ನನಗನ್ಸುತ್ತೆ. ಈ ಒಂದು 10thವರೆಗೂ ಅಷ್ಟೊಂದು ಇರಲ್ಲ ಅಂತ ಅಂದ್ಕೊಳ್ತೀನಿ. ಮಕ್ಕಳು ಮನಸ್ಥಿತಿ ಮತ್ತು ಮೆಂಟಲ್ ಹೆಲ್ತು, ಕೆಟ್ಟದ್ದು ಕಮೆಂಟ್ ಮಾಡೋದಾಗಿರ್ಬೋದು, ಕೆಟ್ಟ ಕೆಟ್ಟ ಕಂಟೆಂಟ್ಗಳನ್ನ ಎಡಿಟ್ ಮಾಡಿ ಹಾಕೋದಾಗಿರ್ಬೋದು. ಅಂದರೆ ನಮ್ಮ ಪೇರೆಂಟ್ಸ್ಗಳೆಲ್ಲ ತುಂಬ ಇನೋಸೆಂಟ್, ಯಾರಿಗೆ ಯಾವ ಮಕ್ಕಳು ಏನು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಈ ಕೆಲವೊಂದಿಷ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲೇ ಎಕ್ಸಾಂಪಲ್ ಕೊಡೋದಾದರೆ ಸೋನು ಶ್ರೀನಿವಾಸ್ ಗೌಡನ್ನ ನಾನು ಕೊಡ್ತೀನಿ. ಅವ್ರದ್ದೊಂದು ವಿಡಿಯೋ ವೈರಲ್ ಆಗಿತ್ತು, ನಿಮಗೆ ಗೊತ್ತು. ಐಫೋನಲ್ಲಿ ಯಾವುದೋ ಒಂದು ರೆಸ್ಟ್ ರೂಮಲ್ಲಿ ವಿತೌಟ್ ಕ್ಲಾತ್ಸು ವಿಡಿಯೋ ಮಾಡಿದ್ದು ಎಲ್ಲರಿಗೂ ಗೊತ್ತು. ಆಲ್ಮೋಸ್ಟ್ ತುಂಬ ಜನ ಅದನ್ನು ನೋಡಿದ್ದೀರಾ, ಅವಳಿಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಪೇರೆಂಟ್ಸ್ ಏನು ಮಾಡ್ತಾರೆ, ಅವ್ರಿಗೆ ಪಾಪ ಏನೂ ಗೊತ್ತಿಲ್ಲ, ಫೋನ್ ಅಂದರೆ ಗೊತ್ತಿಲ್ಲ, ನೆಟ್ ಇಂಟರ್ನೆಟ್ ಅಂದರೆ ಗೊತ್ತಿಲ್ಲ, ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಪೇರೆಂಟ್ಸ್ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು ಮಕ್ಳ ಮೇಲೆ. ಈಗಿನ ಜನ್ರೇಷನಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್, ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಇಡೀ ಫೋನನ್ನು ಹೆಂಗೆ ಆಪ್ರೇಟ್ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಒಂದು ಲ್ಯಾಪ್ಟಾಪ್ ಕೊಟ್ರು ಕೂಡ ಅದನ್ನು ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಯಾಕಂದರೆ ಹಿಂದೆ ಎಲ್ಲ ಹೆಂಗಿತ್ತು ಅಂದರೆ, ನಾವು ಒಂದು TV on ಮಾಡ್ಬೇಕಂದ್ರೆ ಒಂದು ಸ್ವಿಚ್ ಆನ್ ಮಾಡಿಬಿಟ್ಟು ರಿಮೋಟಲ್ಲಿರೋ ರೆಡ್ ಕಲರ್ ಬಟನ್ನ ನಾವು ಟಚ್ ಮಾಡಿದ ತಕ್ಷಣ TV on ಆಗ್ತಿತ್ತು. ಇವಾಗೆಲ್ಲ ಸ್ಕ್ರೀನ್ ಟಚ್ TV, ಆ TV ಈ TV ಅಂತ ಬಂದಮೇಲೆ, ಆಮೇಲೆ ಆನ್ಲೈನ್ ಕ್ಲಾಸ್ ಅಂತ ಬಂದಮೇಲೆ ಎಲ್ಲ ಮಕ್ಳ ಕೈಲೂ ಫೋನು ಇದೆ, ಹಾಗೆ TV ಇದೆ. ಮತ್ತು ನಾವು ಅಟ್ಮಾಸ್ಫಿಯರ್ ಯಾವ ಜಾಗದಲ್ಲಿ ಇರ್ತೀವಿ, ಮತ್ತು ನಾವು ಯಾವ್ಯಾವ ಪದಗಳನ್ನ ಮನೇಲಿ ಬಳಸ್ತೀವಿ, ಸುತ್ತಮುತ್ತ ಏನು ನಡೀತಿದೆ ಅದೇ ಮಕ್ಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಜನ್ರೇಷನ್ ನಾ ಹೇಳ್ತಿರ್ತೀನಿ, ನಾವೇನಾದ್ರು ನಮ್ಮ ಪೇರೆಂಟ್ಸಿಗೆ ಏನಾದರೂ ಹೇಳೋಕ್ಕೋಗಿ ನೀವು, ಏ ಈಗಿನ ಜನ್ರೇಷನ್ನೇ ಹೆಂಗೆ ಅಮ್ಮ ಅಂತ ಹೇಳೋಕ್ಕೋಗಿ ನೀವು, ಅವ್ರು ಹೇಳೋದು ಒಂದೇ, ಈಗಿನ ಜನ್ರೇಷನ್ ಅವ್ರೇನು ಮಣ್ಣು ತಿಂತಿದ್ದೀರಾ, ನಾವು ಮಾಡೋಕ್ಕಿತ್ತಾನೆ ಅನ್ನ ತಿನ್ನೋದು ನೀವು ಅಂತ ಹೇಳ್ತಾರೆ.
ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮಕ್ಕಳ ಮೇಲೆ ಸ್ವಲ್ಪ ಗಮನನ ಇಡಿ. Social Media ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೆಟ್ಟದಿದೆ. ಇತ್ತೀಚಿನ ದಿನಗಳಲ್ಲಿ ನೀವು ಬರೀ ಒಂದು ಕಮೆಂಟ್ ಸೆಕ್ಷನ್ ಓಪನ್ ಮಾಡೋಕ್ಕಾಗಲ್ಲ. ಕೆಲವೊಬ್ರದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಜಸ್ಟ್ ಓಪನ್ ಮಾಡಿದ ತಕ್ಷಣ ಅಷ್ಟು ವಲ್ಗರ್ ಆಗಿರುವಂತಹ ಕಮೆಂಟ್, ಆ ಪದಗಳನ್ನೆಲ್ಲ ಎಲ್ಲಿಂದ ತೆಗಿತಾರೆ ಸೀರಿಯಸ್ ಆಗಿ ನಂಗೆ ಗೊತ್ತಿಲ್ಲ. ಸೋನು ಶ್ರೀನಿವಾಸ್ ಗೌಡ, ಓಕೆ, ಅವರು ಆ ಥರದೊಂದು ವಿಡಿಯೋ ರಿಲೀಸ್ ಆದಾಗ ಒಂದಷ್ಟು ಕಮೆಂಟ್ಗಳು ಬಂತು. ನಾನು ಹೇಳೋದೇನೆಂದರೆ, ಅವರಿಗೇನು ಮೈಂಡ್ ಮೆಚ್ಯೂರಿಟಿ ಇಲ್ಲ, ಆ ಥರ ಎಲ್ಲ ಏನಿಲ್ಲ. ಮೈಂಡ್ ಮೆಚ್ಯೂರಿಟಿ ಇದೆ, ದೊಡ್ಡವಳು, ಮತ್ತು ಎಲ್ಲನೂ ಕೂಡ ಗೊತ್ತಾಗುತ್ತೆ ಆ ಏಜಲ್ಲಿ. ಅವ್ರಿಗೇನು ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲ, ಏನೋ ತಿಳಿ ತಿಳಿ ಹೇಳಬೇಕು ಅಂತಂದರೆ ಅಷ್ಟು ದೊಡ್ಡವಳಾಗಿರೋರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ. ಅದಾಯಿತು. ಅದಾದಮೇಲೆ ಕೆಳಗಡೆ ಒಂದಷ್ಟು ಕಮೆಂಟ್ ಸೆಕ್ಷನ್ಗಳು, ಆ ವಿಡಿಯೋ ಎಲ್ಲ ಡಿಲೀಟ್ ಆಯಿತು, ಒಂದಷ್ಟು ವರ್ಷಗಳು ಕಳೀತು. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಆ ಕಮೆಂಟ್ ಸೆಕ್ಷನ್ಗಳನ್ನ ನೋಡುವಾಗ ಅಂತ ಅನ್ಸುತ್ತೆ, ಆ ಪದಗಳೆಲ್ಲ ಎಲ್ಲಿಂದ ಸಿಕ್ಕತ್ತೆ ಅವರಿಗೆ? ಇಷ್ಟು ಕೆಟ್ಟ ಪದಗಳು, ಅವೆಲ್ಲ ಯಾವ ಡಿಕ್ಷನರಿ ತೆಗೆದು ನೋಡಿದ್ರು ಸಿಕ್ಕಲ್ಲ. ಆ ಪದಗಳೆಲ್ಲ ಎಲ್ಲಿಂದ ಸಿಕ್ಕತ್ತೆ? ಅಷ್ಟು ಬ್ಯಾಡ್ ವರ್ಡ್ಗಳನ್ನ ಹೆಂಗೆ ಬಳಸ್ತಾರೆ ಅವರು? ಆನಂತರ ಅವ್ರದ್ದೇ ಪ್ರೊಫೈಲ್ ಇರುತ್ತೆ, ಅವರೇ ಮೆಸೇಜ್ ಮಾಡಿರ್ತಾರೆ. ಎಷ್ಟು ಧೈರ್ಯ ಅವರಿಗೆ. ಅವರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ, ಅವ್ರ ಮನೆಯವರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ. ಈಗ ಅವ್ರ ಮನೆಯವ್ರಿಗೆ ಗೊತ್ತು Social Media ಅಂದರೆ ಗೊತ್ತಿಲ್ಲ, ಫೈನ್, ಅವ್ರಿಗೆ ಫೋನ್ ಅಂದರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಈಗ ಪೇರೆಂಟ್ಸ್ಗಳಿಗೆ. ಆದರೆ ಅಕ್ಕಪಕ್ಕದ ಮನೆಯವರಂತೂ ಯಾರಾದರೂ ಒಬ್ಬರು ನಾಲೆಡ್ಜ್ ಇರೋರು ಇದ್ದೇ ಇರ್ತಾರೆ, ಖಂಡಿತವಾಗ್ಲೂ ಅವ್ರು ಹೇಳೇ ಹೇಳಿರ್ತಾರೆ ಅವ್ರ ಪೇರೆಂಟ್ಸಿಗೆ. ಆದರೂ ಕೂಡ ಸುಮ್ಮನೆ ಆಗ್ತಾರೆ ಈಗಿನ ಮತ್ತು ಏನಂತಂದರೆ, ಒಂದು ಕೆಟ್ಟದೇನಾದರೂ ಮಾಡಿದ ತಕ್ಷಣ ಒಂದು ವರ್ಷಗಳ ಕಾಲ ಕಳೆದು ಆದಮೇಲೆ ಮತ್ತೆ ಅವ್ರನ್ನ ದೇವರು, ದೇವತೆ, ನೀನೇ ದೇವರು ಅಂತ ಹೇಳ್ಬಿಟ್ಟು ಕೊಂಡಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೆಲ್ಲ ತಪ್ಪು. ತಪ್ಪನ್ನ ತಪ್ಪು ಅಂತಲೇ ಹೇಳಬೇಕು. ಒಂದ್ಸಲ ಮಾಡಿದ್ರೆ ಲೈಫ್ ಸ್ಪಾಯ್ಲ್ ಆಗುತ್ತೆ. ಮೀನ್ಸ್ ಕೆಲವೊಂದು ಒಳ್ಳೆ ಫ್ಯಾಮಿಲಿಯಿಂದ ಬರ್ತಾರಲ್ವ ಕೆಲವು ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು, ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಒಂದ್ಸತಿ ಲೈಫ್ನ ಏನಾದರೂ ಚಿಕ್ಕದಾಗೋ ಅಥವಾ ದೊಡ್ಡದಾಗೋ ಇಂಪ್ಯಾಕ್ಟ್ ಆಯಿತು ನಮ್ಮ ಲೈಫಲ್ಲಿ ಅಂತಂತಂದರೆ ನಮ್ಮ ಲೈಫೇ ಸ್ಪಾಯ್ಲ್ ಆಗುತ್ತೆ, ನಮ್ಮ ಜೀವನನೇ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಹೆದರಿ ಬದುಕ್ತಿರೋರಿದ್ದಾರೆ. ಇಂಥ ಸಿಟಿಗಳು, ಚಿಕ್ಕ ಪುಟ್ಟ ಸಿಟಿಗಳಾದರೆ ಓಕೆ, ಇನ್ನು ಮಹಾನಗರ ಬೆಂಗಳೂರಂಥ ಮಹಾನಗರಗಳಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದೇ ಗೊತ್ತಿರಲ್ಲ. ಇದಿಷ್ಟು Social Media ಬಗ್ಗೆ ನಾನು ಹೇಳಬೇಕಂತ ಅಂದ್ಕೊಂಡಿದ್ದು. ಆದಷ್ಟು ಹುಷಾರಾಗಿರಿ ಪ್ರತಿಯೊಬ್ಬರೂ. Social ಮೀಡಿಯಾದಲ್ಲಿ ನಾವು ಏನು ಹಾಕ್ತೀವಿ, ಅಥವಾ ನನಗೆ ಯಾರೋ ಒಬ್ರು ಹೇಳಿದ್ದು, ನಿಮ್ಮ ಫೋನಲ್ಲಿ ಕೆಲವೊಂದಿಷ್ಟು ಆ್ಯಪ್ಗಳಿರುತ್ತೆ. ಏನಂದರೆ ಕೆಲವೊಂದಿಷ್ಟು ನಮ್ಮ ಒಂದು ಪರ್ಸ್ನಲ್ ಫೋಟೋಗಳನ್ನ ನಾವು ಆ ಆ್ಯಪಲ್ಲಿ ಇಟ್ಕೋಬೋದು, ಅಥವಾ ನಮ್ಮ ಬಾಯ್ ಫ್ರೆಂಡಿನ ಫೋಟೋಗಳನ್ನ ಅಥವಾ ಯಾರ್ದೊಬ್ರು ಫೋಟೋಗಳನ್ನ ನಾವು ಆ ಆ್ಯಪ್ ಲಾಕ್ ಒಳಗಡೆ ಇಟ್ಕೊಬಹುದು ಅಂತ ಹೇಳ್ತಾರೆ. ನೀವು ಒಂದು ಫೋಟೋ ಆಗಿರಲಿ, ಒಂದು ನಂಬರ್ ಆಗಿರಲಿ, ಅಥವಾ ಏನೇ ಆಗಿರಲಿ, ನಿಮ್ಮ ಫೋನ್ ಒಳಗಡೆ ಏನಿತ್ತು ಅದು ಪ್ರೈವೇಟ್ ಅಲ್ಲ, ಅದು ಪಬ್ಲಿಕ್. ಇವತ್ತಲ್ಲ ನಾಳೆ ಅದು ಪಬ್ಲಿಕ್ ಆಗೇ ಆಗುತ್ತೆ. ಇದು ಈಗಿನ ಜನ್ರೇಷನ್ ಅವರು ಅರ್ಥ ಮಾಡ್ಕೊಬೇಕಾಗಿರುವಂಥದ್ದು. ಅದರಲ್ಲೂ ಹೆಣ್ಮಕ್ಳು ಮಾತ್ರ ತುಂಬ ಅರ್ಥ ಮಾಡ್ಕೊಳ್ಬೇಕು. ಗಂಡು ಮಕ್ಳಿಗೆ ಹರ್ಟ್ ಆಗಲ್ಲ ಸೋಷಿಯಲ್ ಮೀಡಿಯಾಯಿಂದ ಅಂತ ಹೇಳ್ತಿಲ್ಲ ನಾನು. ಬಟ್ ಮುಳ್ಳು ಸೀರೆ ಮೇಲೆ ಬಿದ್ದರು, ಸೀರೆ ಮುಳ್ಳು ಮೇಲೆ ಬಿದ್ದರು ಹರಿದೋಗೋದು ಸೀರೆ ಮಾತ್ರ, ಮುಳ್ಳೇನು ಕಿತ್ತೋಗಲ್ಲ. ಸೊ ಹಾಗಾಗಿ ಇದನ್ನು ನಾನು ಪಾಯಿಂಟ್ ಮಾಡಿ ಹೆಣ್ಮಕ್ಳಿಗೆ ಅಂತಲೇ ಹೇಳ್ತಿದ್ದೀನಿ. ಈ ಫೋನ್ ಒಳಗಡೆ ಏನೆಲ್ಲ ಇರುತ್ತೆ ಅದು ಯಾವತ್ತೂ ಪ್ರೈವೇಟ್ ಅಲ್ಲ, ಪ್ರೈವೇಸಿ ಅಲ್ಲ.
ಈ ಫೋನಲ್ಲಿ ನಿಮ್ಮ ಮನಸ್ಸಲ್ಲಿ ನಿಮ್ಮ ತಲೆಯಲ್ಲಿ ಇರಲಿ, ಅದು ಪ್ರೈವೇಟ್ ಮತ್ತು ಪ್ರೈವೇಸಿ. ನಿಮ್ಮ ಫೋನಲ್ಲಿ ಒಂದು ಫೋಟೋ ಇದೆ ಅಂತಂದರೆ, ಒಂದು ಫೋನ್ ನಂಬರ್ ಇದೆ ಅಂತಂದರೆ, ಅಥವಾ ಏನೋ ಒಂದು ಬೇಡವಾಗಿರೋದು ನಿಮ್ಮ ಫೋನಲ್ಲಿದೆ ಅಥವಾ ಬೇಕಾಗಿರೋದು ಏನೇ ಆಗಿರಬಹುದು ಈ ಫೋನಲ್ಲಿ ಇದೆ ಅಂತಂತಂದರೆ ಅದು ತಿಳ್ಕೊಂಡ್ಬಿಡಿ, ಅದು ಯಾವತ್ತೂ ಪ್ರೈವೇಸಿ ಅಥವಾ ಪ್ರೈವೇಟ್ ಆಗೋದಿಲ್ಲ, ಅದು ಯಾವತ್ತಿದ್ರೂ ಪಬ್ಲಿಕ್ಕೇ. ನೀವು ಒಂದ್ಸಲ ನಿಮ್ಮ ಫೋನ್ ಒಳಗಡೆ ಒಂದು ಮೆಸೇಜ್, ಚಾಟು, ಲಿಸ್ಟ್ ಏನಾದರೂ ಆಗಿರಲಿ, ಇದೆಲ್ಲ ಪ್ರೈವೇಟ್ ಅಂತ ಪ್ರೈವೇಸಿ ಅಂತ ಯಾವತ್ತೂ ಅನ್ಕೋಬೇಡಿ. ಇದನ್ನು ಯಾವತ್ತಿದ್ರೂ ಪಬ್ಲಿಕ್ಕು, ಫೋನಲ್ಲಿರೋದೆಲ್ಲ ಯಾವತ್ತಿದ್ರೂ ಪಬ್ಲಿಕ್ ಅಂತಲೇ ಅಂದ್ಕೊಳ್ಳಿ. ಆದಷ್ಟು ಹುಷಾರಾಗಿರಿ ಪ್ರತಿಯೊಬ್ಬರು ಕೂಡ. ಸೋಷಿಯಲ್ ಮೀಡಿಯಾದಿಂದ ತೀರಾ ಒಳ್ಳೇದು ಎಷ್ಟಿದೆ ಗೊತ್ತಾ, ಆದರೆ ಒಳ್ಳೇದಾಗ್ತಿಲ್ಲ, ಬರೀ ಕೆಟ್ಟದ ವಿಚಾರಗಳೇ ನಡೀತಾ ಇರೋದು, ಕೆಟ್ಟ ವಿಚಾರಗಳನ್ನೇ ನಾವು ನೋಡ್ತಾ ಇರೋದು. ಈ ಸೋಷಿಯಲ್ ಮೀಡಿಯಾದಲ್ಲೇ ಇನ್ಸ್ಟಾಗ್ರಾಮ್ನ ಹಿಂಗೆ ಸ್ಕ್ರೋಲ್ ಮಾಡ್ತಿದ್ರೆ ಎಲ್ಲೋ ನಾಲ್ಕು ಒಳ್ಳೆ ವೀಡಿಯೋಗಳು ಸಿಗುತ್ತೆ, ಒನ್ ಡೇಗೆ ಒಂದು 4-5 ಒಳ್ಳೆ ವೀಡಿಯೋಗಳು ಸಿಗುತ್ತೆ. ಈ ಭಗವದ್ಗೀತೆ ಆಗಿರ್ಬೋದು, ಯೋಗ ಬಗ್ಗೆ ಆಗಿರ್ಬೋದು, ಒಂದಷ್ಟು ಒಳ್ಳೆ ಕಂಟೆಂಟು ನೋಡಿದ್ರೆ ವಾವ್ ಅಂತ ಅನ್ಬೇಕು, ಆ ಥರ ಕಂಟೆಂಟ್ಗಳು ಸಿಕ್ಕುತ್ತೆ. ಅದನ್ನು ಹೊರತುಪಡಿಸಿದ್ರೆ ಆ ಡ್ರೆಸ್ಸಿಂಗ್ ಸೆನ್ಸು, ಅದೇನೋ ಅಂತ ಒಂದು ವರ್ಡ್ ಇದೆ, ಚಪ್ರಿ, ಆ ಥರ ಕಂಟೆಂಟ್ಗಳಾಗಿರ್ಬೋದು. ಆ ಕಂಟೆಂಟಲ್ಲಿ ಒಂದು ಅರ್ಥ ಇರಲ್ಲ, ಉಪ್ಪು ಇರಲ್ಲ, ಏನೂ ಇರಲ್ಲ, ಅರ್ಥನೇ ಇರಲ್ಲ. ಆ ಒಂದು ಡ್ರೆಸ್ಸಿಂಗ್ ಸೆನ್ಸು ಖರಾಬಾಗಿ ವರ್ಸ್ಟಾಗಿ ಹಾಕೊಂಡಿರ್ತಾರೆ ಕೆಲವೊಬ್ಬರು. ಅದನ್ನೆಲ್ಲ ನೋಡೇ ಮಕ್ಳಿದಾಗೋದು. ಮತ್ತು ಈಗಿನ ಜನ್ರೇಷನಲ್ಲಿ ಆ ಮಕ್ಕಳು ಇನ್ನು ಹೇಳೋದೇ ಬೇಡ, ನಮಗೆಲ್ಲ ಒಂದು 25 ವರ್ಷ ಆದ್ರೂ ಕೂಡ ನಾವು ಆ ಥರ ವೀಡಿಯೋಗಳನ್ನೇ ಮಾಡೋಕ್ಕಾಗಲ್ಲ. ಆ ಲೆವೆಲಿಗೆ ಅವರೆಲ್ಲ ವೀಡಿಯೋ ಮಾಡ್ತಾರೆ. ಆ ಲವ್ ಸಾಂಗ್ಗಳು, ಅವು ಯಾವ್ಯಾವ ಸಾಂಗ್ಗಳು, ಆ ಸಾಂಗ್ಗಳಿಗೆ ಮೀನಿಂಗೇ ಗೊತ್ತಿರಲ್ಲ ಮಕ್ಕಳಿಗೆ. ಪೇರೆಂಟ್ಸು ಕೂಡ ಅದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ನೀವು ಬೇಕಾದ್ರೆ ಸೋಷಿಯಲ್ ಮಾಡ್ತಾರೆ. ಕೆಲವೊಂದು ಮಕ್ಳುಗಳನ್ನ ನಾನು ನೋಡಿದ್ದೀನಿ. ಶ್ರೇಯಾ ಅಂತ ಒಂದು ಪುಟ್ಟ ಹುಡುಗಿ ಇದೆ, ಆ್ಯಕ್ಚುಲಿ ನೀವು ನೋಡಿರಬಹುದು ಯೂಟ್ಯೂಬಲ್ಲೆಲ್ಲ. ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆ ಹುಡುಗಿ. ಯಾಕೆಂದರೆ ರೀಸೆಂಟಾಗಿ ಆ ಹುಡುಗಿ ಮೇಲೆ ತುಂಬ ಕಮೆಂಟ್ ಸೆಕ್ಷನ್ಗಳು ಬಂದಿತ್ತು. ಆ ಪುಟ್ಟ ಹುಡುಗಿ ಮೇಲೆ, ನಿಮ್ಮ ಮಕ್ಕಳಿಗೆ ಮೊದಲು ಸಂಸ್ಕಾರ ಹೇಳ್ಕೊಡಿ, ಹಿಂಗೆ ಮಾಡಬೇಡಿ, ಹಂಗೆ. ಒಂದು ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಕಷ್ಟಪಟ್ಟು ಆ ಮಗುನ 9 ತಿಂಗಳು ಹೆತ್ತು ಹೊತ್ತು ಸಾಕಿರ್ತಾಳೆ. ತನ್ನ ತಾಯಿ ಗೊತ್ತಿರುತ್ತೆ. ಜನಗಳ ಅಡ್ವೈಸ್ ತಗೊಂಡು ಒಂದು ಮಗುನ ಸಾಕಬೇಕು ಅನ್ನೋ ನೆಸೆಸಿಟಿ ಇಲ್ಲ. ತನ್ನ ತಾಯಿ ಗೊತ್ತಿರುತ್ತೆ ತನ್ನ ಮಗುನ ಹೆಂಗೆ ಸಾಕಬೇಕು ಅಂತ ಹೇಳ್ಬಿಟ್ಟು. ನಾಳೆ ದಿನ ಆ ಮಗು ಬೆಳೆದು ದೊಡ್ಡವರಾದ್ಮೇಲೆ ಬೇರೆಯವ್ರಿಗೆ ಬಂದು ಇದು ಮಾಡಲ್ಲ, ತಂದೆ ತಾಯಿಗಳನ್ನೇ ನೋಡ್ಕೋಬೇಕು. ತನ್ನ ತಂದೆ ತಾಯಿ ಗೊತ್ತಿರುತ್ತೆ. ಆ ಹುಡುಗಿಗೆ ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ ಹಾಕಿದ್ರು. ಅದಾಗಿ ಸ್ವಲ್ಪ ಟೈಮಿಗೆ ಆ ಹುಡುಗಿ ಕಡೆಯಿಂದ ಒಂದು ಶ್ಲೋಕನ ಹೇಳಿಸ್ತಾರೆ. ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂದರೆ ಆ ಮಗು, ಅದು ಒನ್ ಡೇ ಅಲ್ಲೆಲ್ಲ ಕಲ್ತು ಹೇಳೋಕ್ಕಾಗಲ್ಲ. ಅದು ಹುಟ್ದಾಗಿಂದನೂ, ಸಣ್ಣ ಮಗು ಇದ್ದಾಗಿದ್ದಾಗಲೂ ಅದು ಕೇಳಿಸಿ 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 ಅದನ್ನು ಹೇಳ್ಸಿದ್ದಾರೆ ಅಂತ ಅಂದ್ಕೊಳ್ತೀನಿ. ಅಷ್ಟು ಒಂದು ಸಂಸ್ಕೃತನ ಕಲಿಸಿದ್ದಾರೆ ಆ ಹುಡುಗಿಗೆ. ನಾರ್ಮಲಾಗಿ ನಮ್ಮ ಏಜ್ ಇರ್ಬೋದು, 18+ ಇರೋರು ಒಂದು ಏಜ್, ಒಂದು ಮೆಂಟಲ್ ಅಂದರೆ ಖರಾಬಾಗಿರೋ ಮೆಂಟಲ್ ಅಂತಾರೆ, ಮೆಂಟಲ್ ಹೆಲ್ತ್ ಅಂತಾರಲ್ಲ, ವರ್ಸ್ಟ್ ಮೆಂಟಲ್ ಹೆಲ್ತ್ ಇರುತ್ತಲ್ಲ, ಅಂಥವರೆಲ್ಲ ಕಮೆಂಟ್ ಮಾಡಿದ್ದಾರೆ ಮಗು ಬಗ್ಗೆ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನೀವು ನೋಡಿರ್ಬೋದು. ಆ ಥರ ಕಂಟೆಂಟ್ ಮಾಡೋರು ಇದ್ದಾರೆ. ಇನ್ನು ಕೆಲವೊಂದಿಷ್ಟು ನನ್ನ ಹೆಸರನ್ನೆಲ್ಲ ಮೆನ್ಷನ್ ಮಾಡಲ್ಲ, ಇನ್ನೂ ಒಂದಿಷ್ಟು ಕಂಟೆಂಟ್ ಮಾಡೋ ಮಕ್ಳುಗಳಿದ್ದಾರೆ, ಸಣ್ಣ ಮಕ್ಕಳು, ಕೆಲವೊಂದಿಷ್ಟು ಸಣ್ಣ ಸಣ್ಣ ಪುಟ್ ಪುಟಾಣಿ ಹೆಣ್ಮಕ್ಳುಗಳು ಒಂದಿಷ್ಟು ಹೈಟ್ ಇರ್ತಾರೆ ಗಂಡು ಮಕ್ಕಳು, ಅಂಥವ್ರ ಜೊತೆ ಎಲ್ಲ ಆ ಸಾಂಗ್ ಮೀನಿಂಗ್ಗಳನ್ನೆಲ್ಲ ಕೇಳ್ಬಿಟ್ರೆ ನಮಗೆ ಆ ಸಾಂಗ್ನ ಕೇಳಬೇಕಾ ಮತ್ತೆ ಬೇಡವಾ ಅಂತ ಅನ್ಸುತ್ತೆ. ಆ ಶೃಂಗಾರದ ಹೊಂಗೆ ಮರ ಸಮಥಿಂಗ್ ಬೇರೆ ಬೇರೆ ಸಾಂಗ್ಗಳು. ಆ ಪೇರೆಂಟ್ಸಿಗಾದರೂ ಗೊತ್ತಾಗಲ್ವಾ? ಪೇರೆಂಟ್ಸೇ ಕ್ಯಾಮ್ರಾಮನ್ಗಳು, ಕ್ಯಾಮ್ರಾ ಹಿಡಿತಾರೆ ಮಕ್ಕಳನ್ನ.
ತೊಡೆ ಮೇಲೆ ಮಲಗಿಸ್ಕೊಳ್ಳೋದೇನು, ಆ ಒಂದು ಕಂಟೆಂಟ್ ಏನು, ಆ ಒಂದು ಕಾಸ್ಟ್ಯೂಮ್ ಏನು, ಮುತ್ಕೊಡೋದಾಗಿರಬಹುದು, ತೊಡೆ ಮೇಲೆ ಮಲಗಿಸ್ಕೊಳ್ಳೋದಾಗಿರಬಹುದು. ಈ ಏಜಿಗೆ ಅದು ಬೇಡ. ಅದು ಹೋಗ್ತಾ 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 ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ರೆ ಬರುತ್ತೆ, ಎಲ್ಲ ಗೊತ್ತಾಗುತ್ತೆ, ಓ ಇದಿದೆ ಇದು ಅದೇ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಹೇಳಿದ್ರೆ ಸಾಕು, ಇದು ತಪ್ಪು ಇದು ಸರಿ ಅಂತ ಹೇಳ್ಬಿಟ್ಟು. ಒಬ್ರ ಮೇಲೆ ಪ್ರಯೋಗ ಮಾಡಿ ಇದನ್ನು ತಪ್ಪು ಸರಿ ಅಂತ ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ನೀವು ಆದಷ್ಟು Social Media ನೋಡ್ತಾನೆ ಇರ್ತೀರ ಪ್ರತಿದಿನ. ನನಗೆ ಕೆಲವೊಂದಿಷ್ಟು ಹೆಸರುಗಳನ್ನ ಮೆನ್ಷನ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಕೂಡ ಜಾಸ್ತಿ Social Media ನೋಡ್ತಾ ಇರ್ತೀನಿ. ನೋಡುವಾಗ ಅನಿಸುತ್ತೆ, ಥೂ ಇಷ್ಟೊಂದಿದ ಮಕ್ಕಳನ್ನ ಒಂದು ಬೆಳೆಸೋ ರೀತಿನೇ ಹೋಗ್ಬಿಟ್ಟಿದೆ ಈಗ. ಕೆಲವರಂತೂ ಯಾವ ಲೆವೆಲಿಗೆ ಆಗಿದ್ದಾರೆ. ಎಲ್ಲೋ ಕೆಲವು ತಂದೆ ತಾಯಿಗಳು ಮಕ್ಳು ಹಿಂಗೆ ಬೆಳಿಬೇಕು ಅಂತ ಮಾಡ್ತಾರೆ ಹೊರತು, ಇನ್ನು ಒಂದು 50% ಜನ ಎಷ್ಟು ವಲ್ಗರಾಗಿ ಮಕ್ಕಳನ್ನ ಬೆಳೆಸ್ತಿದ್ದಾರೆ ಅಂತಂದರೆ, ಬೇಡವಾಗಿರೋ ಕಂಟೆಂಟ್ಗಳಿಗೆ ಇನ್ವಾಲ್ವ್ ಮಾಡ್ತಾರೆ, ಬೇಡವಾಗಿರೋ ಸಾಂಗ್ಗಳಿಗೆ ಇನ್ವಾಲ್ವ್ ಮಾಡ್ತಾರೆ. ಈಗ ಅಪ್ಪು ಸರ್ ಕೂಡ, ಪುನೀತ್ ರಾಜ್ಕುಮಾರ್ ಸರ್ ಕೂಡ ಆಗ್ಲಿಂದ ಚಿಕ್ಕವರಾಗಿದ್ದಾಗಿಂದನೂ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ. ನಾವು ಅವ್ರ ಸಿನಿಮಾಗಳನ್ನು ನೋಡಿದ್ದೀವಿ, ಅವ್ರ ಕಂಟೆಂಟ್ಗಳನ್ನು ಕೂಡ ನಾವು ನೋಡಿದ್ದೀವಿ. ಈಗಿನ ಮಕ್ಕಳು ಅದು ಏನು ಕಾಸ್ಟ್ಯೂಮು ಅಂದರೆ ಮೆಂಟಲಿ ಫಿಕ್ಸ್ ಆಗಿದ್ದಾರೆ ಅಂತ ಅನ್ಸುತ್ತೆ. ತಮ್ಮ ಮಕ್ಳಿಗೆ ಇಂಥ ಕಂಟೆಂಟ್ಗಳನ್ನ ಹೇಳ್ಕೊಟ್ರೆ ಫ್ಯೂಚರಲ್ಲಿ ದೊಡ್ಡ ಹೀರೋ ಹೀರೋಯಿನ್ ಆಗಿ ಸಕ್ಸಸ್ ಆಗ್ತಾರೆ, ಅಥವಾ ಈ ಥರ ಒಂದು ಡ್ರೆಸ್ ಹಾಕಿದ್ರೆ ಮಾತ್ರನೇ ಅವರು ಹೀರೋ ಹೀರೋಯಿನ್ ಆಗ್ಬಹುದು ಅನ್ನೋ ತಲೆಯಲ್ಲಿದೆ. ದಯವಿಟ್ಟು ಅದನ್ನು ತೆಗೆದಾಕಿ. ನಿಮ್ಮ ಮಕ್ಕಳು ನಿಮ್ಮ ಕೈಗೆ ಸಿಗ್ದಿಲ್ದಂಗೆ ನೀವು ಮಾಡ್ಕೊಳ್ತೀರಾ ಒನ್ ಡೇ. ಇದಿಷ್ಟು Social ಮೀಡಿಯಾದಲ್ಲಿ ನಾನು ಕಂಡಂತಹ ವಿಷಯಗಳು. ನಿಮಗೆ Social Media ಬಗ್ಗೆ ಏನು ಅನಿಸ್ತು? ಇಷ್ಟು ದಿನ ನೀವು Social Media ಎಷ್ಟು ವರ್ಷಗಳ ಕಾಲದಿಂದ, ಕೆಲವರೆಲ್ಲ ಟಿಕ್ಟಾಕು, ಅದಕ್ಕಿಂತ ಮುಂಚೆ ಏನೋ ಮೋಜ್ ಸಮಥಿಂಗ್ ಯಾವ್ಯಾವ ಆ್ಯಪ್ಗಳಿತ್ತು, ಆಗ್ಲಿಂದ ಕೂಡ ಯೂಸ್ ಮಾಡ್ತಿರೋರು ಇದ್ದೀರಾ ಸೋಷಿಯಲ್ ಮೀಡಿಯಾನ. ನಿಮಗೇನು ಅನ್ನಿಸ್ತು ಈ Social Media ಬಗ್ಗೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇಶಾ ಇಂಟೀರಿಯರ್ ಹಾಸನ, ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.